ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ನಿರ್ದೇಶಾಂಕ ರೇಖಾಗಣಿತದ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ನಿರ್ದೇಶಾಂಕ ರೇಖಾಗಣಿತಕ್ಕೆ ಇಂಗ್ಲಿಷ್ನಲ್ಲಿ coordinate geometry ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ನೋಡಿ, ಈ ಲೆಕ್ಕಗಳು 10ನೇ CET ಮತ್ತು TET ಅಭ್ಯರ್ಥಿಗಳಿಗೂ ಕೂಡ ಏನಾಗ್ಬೋದು, ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಅಂದ್ರೆ ಆ ಎಕ್ಸಾಮ್ಗಳಲ್ಲಿಯೂ ಕೂಡ ಇಂತಹ ಪ್ರಶ್ನೆ ಏನಾದರೂ ಬಂದ್ರೆ ಅಲ್ಲಿಯೂ ನಿಮಗೆ ಈ ಲೆಕ್ಕಗಳನ್ನು ಬಿಡಿಸಲು ಸುಲಭವಾಗಲಿ ಅಂತೇಳಿ ಅನ್ನುವಂಥ ಉದ್ದೇಶದಿಂದ ನಾವೇನ್ ಮಾಡ್ತಾ ಇದ್ದೀವಿ, ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ, ಹೌದಾ? ಈಗ ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಎರಡು ಲೆಕ್ಕಗಳನ್ನ ಮಾಡಬೇಕಾಗಿದೆ. ಇವುಗಳ ಒಂದು ದೂರವನ್ನು ಕಂಡುಹಿಡಬೇಕಾಗಿದೆ. ದೂರ ಅಂದ್ರೆ ಡಿಸ್ಟೆನ್ಸ್, ದೂರ ಅಂದ್ರೆ ಡಿಸ್ಟೆನ್ಸ್ ಅಂತ ಕರಿತಾ ಇದ್ದೀವಿ, ಹೌದಾ? ಹಾಗಾದ್ರೆ ಎರಡು ಬಿಂದುಗಳ ಒಂದು ಡಿಸ್ಟೆನ್ಸ್, ದೂರವನ್ನು ಕಂಡುಹಿಡಿಯೋಕೆ ನಮಗೆ ಈಗಾಗಲೇ ಒಂದು ಸೂತ್ರ ಗೊತ್ತಿದೆ, ಹೌದಾ? ಏನಂದ್ರೆ square root of x2 minus x1 square plus y2 minus y1 square ಅಂತೇಳಿ ನಾವು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಆ ಸೂತ್ರದ ಬಗ್ಗೆ ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಇದರಲ್ಲಿ x2 ಯಾವುದು, x2 ಯಾವುದು, x1 ಯಾವುದು, y2 ಯಾವುದು, y1 ಯಾವುದು ಅಂತೇಳಿ ಮೊದಲನೇದಾಗಿ ಫಸ್ಟ್ ತಿಳ್ಕೊಬೇಕು, ಹೌದಾ? ನೋಡಿ, ಇಲ್ಲಿ ಕೊಟ್ಟಿರುವಂತ ಬಿಂದುಗಳದಾವಲ್ಲ, ಇವುಗಳಲ್ಲಿ ಫಸ್ಟ್ ಇದನ್ನ x1 ಅಂತ ತಗೊಳ್ಳೋಣ, ಇದು y1, ಹೌದಾ? ಇದು x1, ಇದು y1. ಹಾಗಾದ್ರೆ ಇದೇನಾಗ್ತಾ ಇದೆ, x2 y2, ಇದು x2, ಇದು y2, ಹೌದಾ? ಹಾಗಾದ್ರೆ ಕೊಟ್ಟಂತ ಬಿಂದುಗಳನ್ನ x1 y1, x2 y2 ಅಂತೇಳಿ ನಾವು ಬರ್ಕೋಬೇಕು. ಹಾಗಾದ್ರೆ x1 ಅಂದ್ರೆ 1, y1 ಅಂದ್ರೆ 2, x2 ಅಂದ್ರೆ 3, y2 ಅಂದ್ರೆ 4 ಅಂತೇಳಿ ನಾವು ತಿಳ್ಕೊಬೇಕು, ಹೌದಾ? ಈ ತಿಳ್ಕೊಂಡ್ಮೇಲೆ ನಾವು ದೂರ ಸೂತ್ರವನ್ನ ಹಚ್ಚಬೇಕು. ಹಾಗಾದ್ರೆ ನೋಡಿ, d is equal to, d ಅಂದ್ರೆ ಡಿಸ್ಟೆನ್ಸ್, d ಅಂದ್ರೆ distance, square root of x2 minus x1 square plus y2 minus y1 square. ಇದು ಸೂತ್ರ, ಹೌದಾ? ದೂರವನ್ನು ಕಂಡುಹಿಡಿಯುವಂತ ಸೂತ್ರ square root of x2 minus x1 square plus y2 minus y1 square, ಹೌದಾ? ಈಗ ನೋಡಿ, x2 ಅಂದ್ರೆ 3, x1 ಅಂದ್ರೆ 1. ಹಾಗಾದ್ರೆ ಈ ಬೆಲೆಗಳನ್ನ ತುಂಬೋಣ.
ಸ್ಕ್ವೇರ್ ರೂಟ್, ಹೌದಾ? X2 ಅಂದ್ರೆ 3, 3 ಮೈನಸ್ x1 ಅಂದ್ರೆ 1 ಹೋಲ್ ಸ್ಕ್ವೇರ್ ಪ್ಲಸ್ ಇದೆ. ನೆಕ್ಸ್ಟ್ ನೋಡಿ, y2 ಅಂದ್ರೆ ಎಷ್ಟಾಯ್ತು? 4, ಹೌದಾ? ಮೈನಸ್ ಮೈನಸ್ ಇದೆ. ಈಗ ನೋಡಿ, y1 ಅಂದ್ರೆ 2, ಹೌದಾ? ಸ್ಕ್ವೇರ್. ಈಗ ನೋಡಿ, ಮೂರರಲ್ಲಿ ಒಂದನ್ನು ಕಳೆದಾಗ 2 ಸ್ಕ್ವೇರ್ ಆಗ್ತಾ ಇದೆ, ಹೌದಾ? ಪ್ಲಸ್ ನಾಲ್ಕರಲ್ಲಿ 2 ಕಳೆದಾಗ 2 ಸ್ಕ್ವೇರ್ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ಆಗ್ತಾ ಇದೆ? 2 ಸ್ಕ್ವೇರ್ ಅಂದ್ರೆ 4 ಪ್ಲಸ್ 2 ಸ್ಕ್ವೇರ್ ಅಂದ್ರೆ 4, ಹಾಗಾದ್ರೆ ರೂಟ್ 8 ಆಯ್ತು, ಹೌದಾ? ಹಾಗಾದ್ರೆ ನೋಡಿ, ಇದನ್ನ ಇನ್ನೊಂದು ರೀತಿಯಲ್ಲಿ ಬರೀಬಹುದು. ಹೆಂಗ್ ಬರೀಬಹುದು ಅಂದ್ರೆ, ಈ 8 ಹೆಂಗ್ ಬರೀಬಹುದು ಅಂದ್ರೆ 4 ಗುಣಾಕಾರ 2 ಅಂತೇಳಿ ಬರೀಬಹುದು. ಹಾಗಾದ್ರೆ ನೋಡಿ, ನಾಲ್ಕರ ವರ್ಗಮೂಲ, ನಾಲ್ಕರ ವರ್ಗಮೂಲ ಎಷ್ಟು? 2. ಹಾಗಾದ್ರೆ ಆ ಎರಡನ್ನ ನಾವೇನ್ ಮಾಡ್ಬೋದನ್ನ ಹೊರಗೆ ತೆಗೆಯೋಣ, ಒಳಗೆ ಏನು ಉಳಿತು? √2, ಹೌದಾ? ಅಂದ್ರೆ √4 ಗುಣಾಕಾರ √2 ಇದ್ದಂಗಿದು. √4 ಅಂದ್ರೆ ನಾಲ್ಕರ ವರ್ಗಮೂಲ 2 ಆಯ್ತು, ಒಳಗಡೆ ಎಷ್ಟು ಉಳಿತು? 2 ಉಳಿತು. ಹಾಗಾದ್ರೆ 1 2 ಇದು 3 4 ಇವು ಈ ಬಿಂದುಗಳ ಒಂದು ದೂರ ಎಷ್ಟಾಗ್ತಾ ಇದೆ ಅಂದ್ರೆ 2 √2 ಅಂತೇಳಿ ನಾವು ತಿಳ್ಕೊಳ್ತಾ ಇದ್ದೀವಿ, ಹೌದಾ? ಇದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಆ ಬಿಂದುಗಳು 3 -1 4 -3 ಅಂತೇಳಿ ಇದಾವೆ. ಹಾಗಾದ್ರೆ ಇವುಗಳ ಒಂದು ದೂರವನ್ನ ಇದೇ ರೀತಿಯಾಗಿ ಕಂಡುಹಿಡಿಯೋಣ, ಹೌದಾ? x1 y1 x2 y2, ಹೌದಾ? ಹಾಗಾದ್ರೆ ನೋಡಿ, d is equal to square root of x2 minus x1 square plus y2 minus y1 square, ಹೌದಾ? ಈಗ ನೋಡಿ, ತುಂಬೋಣ, ಆ ಬೆಲೆಗಳನ್ನು ತುಂಬೋಣ. ಇದರಲ್ಲಿ x2 ಎಷ್ಟಿದೆ? 4 ಮೈನಸ್ x1 ಎಷ್ಟಿದೆ? 3 ಸ್ಕ್ವೇರ್ ಪ್ಲಸ್ y2 ಎಷ್ಟಿದೆ? ನೋಡಿ, y2 ಎಷ್ಟಿದೆ? ಮೈನಸ್ 3 ಇದೆ, ಮೈನಸ್ 3 ಇದೆ, ಹೌದಾ? ಇಲ್ಲೇನಿದೆ? ಮೈನಸ್. ಇಲ್ಲಿ ನೋಡಿ, y1 ಎಷ್ಟಿದೆ? ಮೈನಸ್, ಇದು ಮೈನಸ್ ಆಫ್ ಮೈನಸ್ 1 ಆಗ್ತದೆ, ಹೌದಾ? ಸ್ಕ್ವೇರ್ ಅಂದ್ರೆ y2 ಅಂದ್ರೆ ಮೈನಸ್ 3, ಇಲ್ಲಿ ಮೈನಸ್ ಇದೆ, ಆಮೇಲೆ y1 ಅಂದ್ರೆ ಮೈನಸ್ 1, ಹೌದಾ? ಈಗ ನೋಡಿ, ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದಾಗ್ತಾ ಇದೆ, ಒಂದು ಸ್ಕ್ವೇರ್ ಪ್ಲಸ್ ಇಲ್ಲಿ ನೋಡಿ ಮೈನಸ್ ಮೂರು ಹಾಗೆ ಬರೀರಿ. Minus into minus, minus minus ಅನ್ನ ಗುಣಿಸ್ಬೇಕು. ಮೈನಸ್ ಮೈನಸ್ ಅನ್ನ ಗುಣಿಸಿದಾಗ ಅದೇನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಒಂದು, ಇದೇನಾಗ್ತಾ ಇದೆ? ಪ್ಲಸ್ ಒಂದು ಸ್ಕ್ವೇರ್. ಈಗ ನೋಡಿ, ಒಂದು ಸ್ಕ್ವೇರ್ ಅಂದ್ರೆ ಒಂದಾಯ್ತು. ಮೈನಸ್ ಮೂರು ಪ್ಲಸ್ ಒಂದು, ಹಾಗಾದ್ರೆ ಮೂರರಲ್ಲಿ ಒಂದನ್ನ ಕಳಿಬೇಕು, ಎರಡು ಆಗ್ತಾ ಇದೆ. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಏನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಮೈನಸ್ ಎರಡು ಸ್ಕ್ವೇರ್. ಹಾಗಾದ್ರೆ ಒಂದು, ಇದು ಒಂದಾಯ್ತು, ಪ್ಲಸ್ ಮೈನಸ್ ಎರಡನ್ನ ಸ್ಕ್ವೇರ್ ಮಾಡಿದಾಗ ನಮ್ಗೆ ಏನ್ ಸಿಗ್ತಾ ಇದೆ? ನಾಲ್ಕು. ಹಾಗಾದ್ರೆ ಉತ್ತರ ಎಷ್ಟಾಯ್ತು? ಒಂದಕ್ಕೆ ನಾಲ್ಕು ಕೂಡಿಸಿದಾಗ ರೂಟ್ ಐದು ಅಂತೇಳಿ ಬರ್ತಾ ಇದೆ. ಹೌದಾ? ಈ ರೀತಿಯಾಗಿ ನಾವು ಇವೆರಡು ಲೆಕ್ಕಗಳ ದೂರವನ್ನ ಕಂಡುಹಿಡಿದಿದ್ದೇವೆ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಹೌದಾ? ಹೀಗೆ ನಿಮ್ಮ ಪ್ರೋತ್ಸಾಹ ನಮಗೆ ಕೊಡ್ತಾ ಇರಿ. Thank you.